ಕೇರಳ ಹಾಗೂ ಕರ್ನಾಟಕದ ಗಡಿ ಭಾಗದಲ್ಲಿ ಸೃಜನಶೀಲ ವಿದ್ಯಾಲಯ ಎಂಬ ಶಾಲೆಯೆಂದೇ ಖ್ಯಾತಿಯನ್ನು ಪಡೆದಿರುವ ಕುಂಜತ್ತೂರು ಪೀಸ್ ಕ್ರಿಯೇಟಿವ್ ಶಾಲೆ ವಿದ್ಯಾರ್ಥಿಗಳನ್ನು ಕೇವಲ ಶಿಕ್ಷಣಕ್ಕೆ ಮಾತ್ರ ಸೀಮಿತಗೊಳಿಸದೆ ಸಮಗ್ರ ವ್ಯಕ್ತಿತ್ವ ಮತ್ತು ಪ್ರಜಾಪ್ರಭುತ್ವ ಅರಿವಿನೊಂದಿಗೆ ಭಾರತದ ಉತ್ತಮ ಪ್ರಜೆಗಳಾಗಿ ರೂಪಿಸುತ್ತಿದೆ. ಈ ಶಾಲೆಯ ವಿಶಿಷ್ಟ ಪಠ್ಯಕ್ರಮ ಮತ್ತು ಶಿಸ್ತಿನ ಮಾದರಿಯು ಇದೀಗ ಎಲ್ಲರ ಗಮನ ಸೆಳೆಯುತ್ತಿದೆ. ನೈಸರ್ಗಿಕ ಸ್ಥಳಗಳ ಅಧ್ಯಯನವು ವಿದ್ಯಾರ್ಥಿಗಳಿಗೆ ಪುಸ್ತಕಗಳಲ್ಲಿ ಕಲಿಯುವುದಕ್ಕಿಂತ ಹೊರತು ಪ್ರಾಯೋಗಿಕ ಜ್ಞಾನವನ್ನು ನೀಡಲು ಸಹಕಾರ ಆಗುತ್ತದೆ ಎಂಬ ಉದ್ದೇಶದಿಂದ ಶೈಕ್ಷಣಿಕ ವರ್ಷದ ಪ್ರವಾಸದ ಭಾಗವಾಗಿ ಈ ಸಲ ಇಲ್ಲಿಯ ವಿದ್ಯಾರ್ಥಿಗಳು ಪಿಲಿಕುಳ ನಿಸರ್ಗಧಾಮ ಹಾಗೂ ಕಣ್ಣೂರು ಭಾಗಕ್ಕೆ ಅಧ್ಯಯನ ಪ್ರವಾಸ ಕೈಗೊಂಡರು. 3ರಿಂದ 8ನೇ ತರಗತಿ ತನಕದ ವಿದ್ಯಾರ್ಥಿಗಳು ಪಿಲಿಕುಳ ನಿಸರ್ಗಧಾಮಕ್ಕೂ, ಜೆಕೆಜಿಯಿಂದ 2ನೇ ತರಗತಿ ತನಕದ ಚಿನ್ನರನ್ನ ಕಣ್ಣೂರು ಫೆಸ್ಟ್ ಸ್ಪೆಷಲ್ ಹಾಗೂ ಫನ್ ಸಿಟಿ ಪ್ರವಾಸಕ್ಕೆ ಕೊಂಡೊಯ್ಯಲಾಯಿತು. ಪಿಲಿಕುಳ ನಿಸರ್ಗಧಾಮಕ್ಕೆ ನಡೆದ ಅಧ್ಯಯನ ಪ್ರವಾಸವು ವಿದ್ಯಾರ್ಥಿಗಳಲ್ಲಿ ನೈಸರ್ಗಿಕ ವನ್ಯಜೀವಿ, ಪರಿಸರ ಸಂರಕ್ಷಣೆ ಮತ್ತು ಸ್ಥಳೀಯ ಸಂಸ್ಕೃತಿಯ ಕುರಿತು ಅರಿವು ಮೂಡಿಸಿತು. ವಿದ್ಯಾರ್ಥಿಗಳು ಪಿಲಿಕುಳದ ಜೈವಿಕ ಉದ್ಯಾನವನದಲ್ಲಿ ವಿವಿಧ ಪ್ರಾಣಿಗಳ ಜೀವನಚಕ್ರ, ವಾಸಸ್ಥಾನಗಳು ಮತ್ತು ವನ್ಯಜೀವಿ ಸಂರಕ್ಷಣೆಯ ಮಹತ್ವವನ್ನು ಅರಿತುಕೊಂಡರು. ಅದೇ ರೀತಿ ವಿಜ್ಞಾನ ಕೇಂದ್ರ ಮತ್ತು ಪ್ಲಾನೆಟೇರಿಯಂಗೆ ಭೇಟಿ ನೀಡಿದ ವಿದ್ಯಾರ್ಥಿಗಳು ವಿಜ್ಞಾನ ಮತ್ತು ಬೌದ್ಧಿಕ ಅರಿವಿಗೆ ಹೊಸ ದಾರಿ ಮಾಡಿಕೊಟ್ಟಿತು. ವಿದ್ಯಾರ್ಥಿಗಳಿಗೆ ಇದೊಂದು ಶಿಕ್ಷಣಾತ್ಮಕ ಹಾಗೂ ಮನರಂಜನಾತ್ಮಕ ಅನುಭವವಾಯಿತು. ಅದೇ ರೀತಿ ಪಿಲಿಕುಳದ ಸಂಗ್ರಹಾಲಯದಲ್ಲಿ ಪ್ರದರ್ಶಿತ ವಸ್ತುಗಳು, ಸ್ಥಳೀಯ ತಂತ್ರಜ್ಞಾನ ಮತ್ತು ಹಳ್ಳಿಯ ಜೀವನ ಶೈಲಿಯ ಕುರಿತು ಮಾಹಿತಿ ವಿದ್ಯಾರ್ಥಿಗಳಲ್ಲಿ ಪ್ರಾದೇಶಿಕ ಇತಿಹಾಸದ ಬಗ್ಗೆ ಕುತೂಹಲ ಮೂಡಿಸಿತು. ಅದೇ ರೀತಿ ಕೆಜಿ ವಿಭಾಗದ ಚಿನ್ನರಿಗಾಗಿ ಕಣ್ಣೂರಿಗೆ ಆಯೋಜಿಸಲಾದ ಪ್ರವಾಸವು ನಿರೀಕ್ಷೆಯಂತೆ ತುಂಬ ಹರ್ಷ ಉತ್ಸಾಹದಿಂದ ತುಂಬಿತ್ತು. ಈ ಪ್ರವಾಸವು ಮಕ್ಕಳಿಗೆ ಆಟ, ಮನರಂಜನೆ ಮತ್ತು ಪ್ರಕೃತಿಯೊಂದಿಗೆ ಸಾನ್ನಿಧ್ಯವನ್ನು ಒದಗಿಸಿತು. ಮಕ್ಕಳಿಗೆ ವಿವಿಧ ಪ್ರಾಣಿ ಪ್ರಭೇದಗಳನ್ನು ನೋಡಲು ಅವಕಾಶ ದೊರೆಯಿತು. ನಾಯಿ, ಬೆಕ್ಕು, ವಿವಿಧ ರೀತಿಯ ಹಾವುಗಳು, ವಿವಿಧ ರೀತಿಯ ಪಕ್ಷಿಗಳು ಹಾಗೂ ಮೀನುಗಳನ್ನು ನೋಡಿದ ಮಕ್ಕಳು ಬಹಳ ಉತ್ಸಾಹಿತರಾದರು. ಈ ಸಂದರ್ಭದಲ್ಲಿ ಮಕ್ಕಳಿಗೆ ಪ್ರಾಣಿಗಳನ್ನು ಪ್ರೀತಿಸುವ ಮತ್ತು ಅವುಗಳ ಬಗ್ಗೆ ಹೊಣೆಗಾರಿಕೆ ಅರಿಯುವ ಮಹತ್ವವನ್ನು ಮನವರಿಕೆ ಮಾಡಿಕೊಡಲಾಯಿತು. ಅಲ್ಲಿಯ ಫನ್ ಸಿಟಿಗೆ ಭೇಟಿ ನೀಡಿದ ಚಿನ್ನರು ಅಲ್ಲಿನ ನವೀನ ಆಟಿಕೆಗಳು, ಡಿಜಿಟಲ್ ಆಟಗಳ ಸೌಲಭ್ಯ ಹಾಗೂ ಮಕ್ಕಳ ಆಟದ ಪ್ರದೇಶಗಳಲ್ಲಿ ಮನರಂಜನೆ ಪಡಕೊಂಡರು. ಈ ಬಗ್ಗೆ ಶಾಲಾ ಪ್ರಾಂಶುಪಾಲರಾದ ಅಬ್ದುಲ್ ಖಾದರ್ ರವರು ಮಾತನಾಡಿ, ವಿದ್ಯಾರ್ಥಿಗಳ ಅಧ್ಯಯನ ಪ್ರವಾಸ ಯಶಸ್ಸನ್ನ ಕಂಡಿದೆ. ವಿದ್ಯಾರ್ಥಿಗಳು ಉತ್ತಮ ಮನರಂಜನೆಯ ಜೊತೆಗೆ ಶಿಕ್ಷಣಾತ್ಮಕ ಅನುಭವವನ್ನು ಪಡೆದಿರುವುದಾಗಿ ಅವರು ಹೇಳಿದರು.
It is a proud moment that Peace Creative School, Kunjathur, actually successfully organized our one-day picnic to Pilikula It was wonderful because our students gained much knowledge about science and technology as well as about all types of animals and plants, etc. It was a good experience for the students to face life challenges in their future. Inshallah, we will take again some more steps to enrich their personality in the coming days.
ಪ್ರವಾಸದಲ್ಲಿ ವಿದ್ಯಾರ್ಥಿಗಳಿಗೆ ತಿನ್ನಲು ಆರೋಗ್ಯಕರ ತಿಂಡಿಗಳನ್ನು ಹಾಗೂ ಶೀತಪಾನೀಯಗಳನ್ನು ಒದಗಿಸಲಾಯಿತು. ಈ ಪ್ರವಾಸದ ಮಕ್ಕಳಿಗೆ ಕೇವಲ ಮನರಂಜನೆ ಮಾತ್ರವಲ್ಲ, ಪ್ರಾಣಿಗಳ ಪ್ರೀತಿ, ಸಹಕರಣೆ ಮತ್ತು ಸಮೂಹ ಚಟುವಟಿಕೆಗಳ ಮಹತ್ವವನ್ನು ತೋರಿಸಿಕೊಡಲು ಒಂದು ವೇದಿಕೆಯಾಗಿ ಮಾರ್ಪಾಡಾಯಿತು. ಈ ಬಗ್ಗೆ ಶಾಲಾ ಪ್ರಾಂಶುಪಾಲ ಅಬ್ದುಲ್ ಖಾದರ್ ರವರ ನೇತೃತ್ವದಲ್ಲಿ ತೆರಳಿದ ಅಧ್ಯಯನ ಶಿಬಿರದಲ್ಲಿ ಕೋರ್ಡಿನೇಟರ್ಗಳಾದ ಪರ್ವೀನ್, ಜುನೈದ್, ಮೊಹಮ್ಮದ್ ಬಿನ್ ಮುನಾಫ್ ಹಾಗೂ ಅಧ್ಯಾಪಕರುಗಳು ಜೊತೆಗಿದ್ದರು.
All things are beautiful. All creatures.